ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಈಗ ನಿನ್ನ ವೈಫಿ ಸಿಕ್ಕಿದಾಳೆ, ಖುಷಿಯಾಗಿ ಸಂಸಾರ ಮಾಡುವಂತೆ ಅಂತ ಯೋಚನೆ ಮಾಡಿದೆ ಅಲ್ವಾ? ನಾನು ದಚ್ಚು ದಿಲ್ರುಬ ಕಥೆಯನ್ನು ಮರಿ ಅಂತ ಎಷ್ಟು ತಿಂಗಳಿಂದ ಹೇಳ್ತಾ ಬಂದೆ. ಆದರೆ ನೀನು ದಿಲ್ರುಬ ದ್ವೇಷ ಕಿಚ್ಚು ಅಂತ ಹುಚ್ಚುಚ್ಚಾಗಿ ಪ್ರಮಾಣ ಮಾಡಿಸ್ಕೊಂಡೆ. ನೀನೇ ಗೆದ್ದೆ, ನೀನೇ ಗೆದ್ದೆ. ನಿನ್ನ ದ್ವೇಷನೇ ಗೆಲ್ತು ಹೋಗು, ಮತ್ತೆ ಬರಬೇಡ, ಹೋಗು. ನಿನ್ನ ವೈಫಿ ಆ ದುಷ್ಟರ ಕೈಗೆ ಸಿಕ್ಕಿ ಪರದಾಟ ನಡೆಸುವಾಗಲೇ ಸತ್ತೋದ್ಲು. ಹೋಗು ಇಲ್ಲಿಂದ ಲಕ್ಕಿ, ಹೋಗು ಎಂದು ಕಿರುಚಿದಾಗ ಮಂಡಿಯೂರಿ ಕುಸಿದ ಲಕ್ಕಿ. ಹಾಗೆ ತನ್ನೆರಡೂ ಕೈ ಮುಗಿಯುತ್ತಾ ಅವಳತ್ತ ನೋಡಿ, ತಪ್ಪು ಮಾಡಿದೆ, ತಪ್ಪು ಮಾಡಿದೆ ಚಾರು, ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟೆ. ನನ್ನಂಥ ನೀಚ ಬೇರೆ ಯಾರೂ ಇರಲ್ಲ. ಎಷ್ಟು ನೋವು ಅನುಭವಿಸಿದ್ಯಾ ನೀನು. ಅದೆಲ್ಲ ಆಲೋಚನೆ ಮಾಡೋ ವಿವೇಕವೇ ಇರಲಿಲ್ಲ ನನಗೆ. ನಿನ್ನ ಹತ್ರ ಕ್ಷಮೆ ಕೇಳೋಕ್ಕೂ ಬಾಯಿ ಬರ್ತಿಲ್ಲ. ಆದರೆ ಇದ್ಯಾವುದು ನಾನು ಬೇಕು ಅಂತ ಊಹೆ ಮಾಡಿ ನಿನ್ನ ಹತ್ರ ಮಾತು ತಗೊಂಡಿದ್ದಲ್ಲ ಅಲ್ವಾ ವೈಫಿ? ನೀನು ನನಗೆ ಸಿಕ್ಕಿಲ್ಲ ಅಂದಿದ್ರೆ ಹುಚ್ಚ ಆಗ್ತಿದ್ದೆ ನಾನು, ನಿಜ ಹುಚ್ಚ ಆಗ್ತಿದ್ದೆ ಎಂದು ಅವಳ ಬಳಿ ಬಂದವ, ನಿನ್ನ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ ವೈಫಿ. ನಿಂಗೇನಾದರೂ ಆಗಿದ್ರೆ ಖಂಡಿತ ನಿನಗೆ ಏನೋ ಮಾಡಿದವರನ್ನ ಸುಮ್ಮನೆ ಬಿಡ್ತಿರ್ಲಿಲ್ಲ ನಾನು. ನರಕ ತೋರಿಸ್ತಿದ್ದೆ. ಆಮೇಲೆ ನಾನು ನೀನಿರೋ ಜಾಗಕ್ಕೆ ಬರ್ತಿದ್ದೆ, ಪ್ರಾಮಿಸ್ ಎಂದವನು ಅವಳ ಮೊಗವನ್ನು ಬೊಗಸೆ ಹಿಡಿದು, ನೀನಿಲ್ಲದೆ ಜೀವಂತ ಶವ ಕಾಣೆ ನಾನು, ಜೀವಂತ ಶವ. ಚಾರು, ಗೊತ್ತಿಲ್ಲದೆ ಪ್ರಮಾಣ ಮಾಡಿಸ್ಕೊಂಡು ತಪ್ಪು ಮಾಡಿದ್ದೀನಿ. ಇಲ್ಲಿ ನೋಡು, ಈ ಕೆನೆಗೆ ಎಷ್ಟು ಬೇಕಾದರೂ ಬಾರಿಸು, ಎಷ್ಟು ಬೇಕಾದರೂ, ಆದರೆ ಕ್ಷಮೆ ಕೊಡಲ್ಲ ಅಂತ ಮಾತ್ರ ಹೇಳಬೇಡ ಕಣೆ. ಈ ಅಸುರ ನಿನ್ನ ವಿಚಾರದಲ್ಲಿ ತುಂಬ ಪೆದ್ದ ಕಣೆ ಎಂದು ಅವಳ ಕೈ ಹಿಡಿದು ತಾನೇ ಕೆನ್ನೆಗೆ ಬಾರಿಸಿಕೊಂಡ. ಬಿಡು ಲಕ್ಕಿ, ನಂದು ನಿಂದು ಮುಗಿದು ಹೋದ ಕತೆ, ಇನ್ನೂ ಅದರ ನೆನಪು ಬೇಡ ನನಗೆ. ಸದ್ಯಕ್ಕೆ ನಾನು ಎಲ್ಲ ಮರೆತು ಕಾರುಣ್ಯಾಗಿ ಆರಾಮಾಗಿದ್ದೀನಿ. ನೀನು ಬೇರೆ ಯಾರನ್ನಾದರೂ ನೋಡ್ಕೋ ಹೋಗು ಎಂದು ಹೊರಟಾಗ, ವೈಫಿ, ನಾನು ಲವ್ ಮಾಡಿದಾಗ ನೀ ನನ್ನ ಹೇಟ್ ಮಾಡಿದೆ, ಮತ್ತು ನೀನು ಪ್ರೀತಿ ಮಾಡುವಾಗ ನಾನು ದೂರ ಮಾಡಿಕೊಂಡೆ. ಈಗ ನಮ್ಮ ಮಧ್ಯೆ ಇಬ್ಬರಿಗೂ ಪ್ರೀತಿ ಇದೆ ವೈಫಿ, ಒಂದು ಲಾಸ್ಟ್ ಚಾನ್ಸ್ ಕೊಡು ವೈಫಿ ಎಂದು ಕೇಳುವಾಗ ಅವಳ ಮನಸ್ಸು ಒದ್ದಾಡಿತು. ಆದರೆ ಆ ರಾತ್ರಿ ಆಕೆ ಅನುಭವಿಸಿದ ನೋವು ಅಷ್ಟೇ ಹಿಂಸಿಸಿತು. ಚಾನ್ಸ? ಆ ಪದದ ಅರ್ಥ ಗೊತ್ತಾ ನಿನಗೆ? ಸುಮ್ಮನೆ ಹೋಗು ಲಕ್ಕಿ, ನನಗೆ ನಿನ್ನ ಮೇಲೆ ಯಾವ ಭಾವನೆ ಇಲ್ಲ. ಇಲ್ಲದ ಪ್ರೀತಿನ ಹೇಗೆ ಕೂಡೋಕೆ ಸಾಧ್ಯ? ಇಲ್ಲದ ಭಾವನೆಯನ್ನು ಹೇಗೆ ತೋರ್ಸೋಕೆ ಸಾಧ್ಯ? ಇಲ್ಲದ ವಿಶ್ವಾಸ ಹೇಗೆ ಮೂಡುತ್ತೆ ಹೇಳು? ಯಾವ ಚಾನ್ಸ್ ನನ್ನಿಂದ ಬಯಸ್ಬೇಡ ಎಂದಳು. ವೈಫಿ, ನಾನು ನಿನಗೆ ಚಾನ್ಸ್ ಕೊಡ್ತಿದ್ದೆ ಅಲ್ವಾ? ನಾನು ನಿನಗೆ 6 ತಿಂಗಳು ಟೈಮ್ ಕೊಟ್ಟಿದ್ದೆ ಅಲ್ವಾ? ಹಾಗೆ ನಿನ್ನ ಮನಸ್ಸನ್ನು ಗೆಲ್ಲೋಕೆ ನನಗೂ ಒಂದಿಷ್ಟು ಟೈಮ್ ಕೊಡು ವೈಫಿ. ಬೇಕಿದ್ರೆ ನಾನು ಪ್ರೂವ್ ಮಾಡ್ತೀನಿ ನಿನಗೆ ನನ್ನ ಮೇಲೆ ವಿಶ್ವಾಸ, ಭಾವನೆ, ಪ್ರೀತಿ ಇದೆ ಅಂತ. ಪ್ಲೀಸ್ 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 ವೈಫಿ ಎಂದು ಬೇಲಾಡಿದ. ಇಲ್ಲ ಎನ್ನಲು ಕಷ್ಟವೇ ಆಯಿತು ಅವಳಿಗೆ. ಹಾಗಲ್ಲ ಎಂದಳು. ಈಗ ಬೇಲಾಡಿದರೆ ವೇಸ್ಟ್ ಎನಿಸಿ, ಯಾಕೆ ಟೈಮ್ ಕೊಟ್ರೆ ಮತ್ತೆ ಲವ್ ಅಲ್ಲಿ ಬೀಳುವೆ ಅನ್ನೋ ಭಯನ? ಏನೋ ದೊಡ್ಡ ದೊಡ್ಡ ಡೈಲಾಗ್ ಹೇಳ್ತಿದೆ, ಪ್ರತಿಯೊಬ್ಬರಿಗೂ ಸೆಕೆಂಡ್ ಚಾನ್ಸ್ ಕೊಡಬೇಕು ಅಂತ. ಈಗ ನನಗೂ ಒಂದು ಅವಕಾಶ ಕೊಡು, ಧೈರ್ಯ ಮಾಡು. ಈ ಅಸುರ ಗೆದ್ದು ತನ್ನ ಪ್ರೀತಿ ಎಂಥದ್ದು ಅಂತ ತೋರಿಸ್ತಾನೆ. ಆಗಿಲ್ಲ ಅಂದರೆ ಸೋತೆ ಅಂತ ಹೋಗ್ತೀನಿ ಎಂದಾಗ, ಏನೂ ಅವಶ್ಯಕತೆ ಇಲ್ಲ, ಮನೆ ದಾರಿ ಹಿಡಿಬಹುದು ಎಂದಳು. ಆಗಲೇ ಇವರ ಮಧ್ಯೆ ಬರುವ ಸಂತು, ಚಾರು, ನಿನ್ನ ಮನಸ್ಸಿಗೆ ನೋವಾಗಿದೆ ಅಂತ ಗೊತ್ತು, ಆದರೆ ಲಕ್ಕಿ ಮೇಲಿರೋ ಪ್ರೀತಿಗೆ ವಯಸ್ಸಾಗಿದೆ ಅನ್ನೋದು ಡೌಟ್. ಲಕ್ಕಿ ಮೇಲೆ ನಿನಗೆ ಪ್ರೀತಿ ಇಲ್ಲ ಅನ್ನೋದು ಸ್ಪಷ್ಟ ಆದರೆ ನೀನು ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾನೆ ಅಲ್ವಾ ಹುಡುಗ? ಒಂದು ಲಾಸ್ಟ್ ಚಾನ್ಸ್ ಕೊಡು, ಇಲ್ಲಾಂದರೆ ಅವನು ಅರೆ ಹುಚ್ಚ ಆಗೋದು ನಿನ್ಗಿಷ್ಟನಾ? ಅವನಿಂದ ಮನೆಯವರ ನೆಮ್ಮದಿ ಕೂಡ ಹಾಳಾಗುತ್ತೆ ಎಂದಾಗ ಒಮ್ಮೆ ಲಕ್ಕಿ ಕಡೆ ದುರುಗುಟ್ಟಿ ಕೈ ಕಟ್ಟಿ ನೋಡ್ತಾಳೆ. Yes captain, yes you are right, Huccha 3 ನಂದೇ ನೆಕ್ಸ್ಟ್ ಮೂವಿ ಎಂದ. ನಿನಗೆ ನಾನು ಇನ್ನೂ ನಿನ್ನ ಪ್ರೀತಿ ಮಾಡ್ತಾ ಇದ್ದೀನಿ ಅನ್ನೋ ಅನುಮಾನ ಅಲ್ವಾ ಎಂದು ಕೇಳಿದ್ಲು. ಹೌದು, ಎಸ್ ಎಂದ. ಆ ಅನುಮಾನ ಪರಿಹಾರ ಆದರೆ ಇಲ್ಲಿಂದ ವಾಪಸ್ ಹೋಗ್ತೀಯ ಅಲ್ವಾ ಎಂದಳು. ಹೌದು, ಖಂಡಿತ ಎಂದ. ಆಯಿತು, ನಿನಗೆ ಒಂದಿನ ಟೈಮ್ ಕೊಡ್ತೀನಿ, ನಿನ್ನ ಮೇಲೆ ನನಗೆ ಪ್ರೀತಿ ಇದೆ ಅಂತ ಪ್ರೂವ್ ಮಾಡು ಎಂದಳು. ಇದೇನಿದು ವೈಫಿ, ನನಗೆ ಯಾವಾಗಲೂ 3 ತಿಂಗಳು 6 ತಿಂಗಳು ಟೈಮ್ ಕೊಡ್ತಿದ್ದೆ, ನೀನೋಳು ಒಂದೇ ಒಂದಿನ ಅಂತೀಯ, ಅಟ್ಲೀಸ್ಟ್ ಒಂದು ತಿಂಗಳು ಕೊಡು ಪ್ಲೀಸ್ ಎಂದ. ತಿಂಗಳೆಲ್ಲ ಆಗೋದಿಲ್ಲ, ಒಂದು ವಾರ ಕೊಡ್ತೀನಿ ಎಂದಳು. ವೈಫಿ, ಅಟ್ಲೀಸ್ಟ್ 3 ವಾರ ಎಂದ. ಅವನ ಶೈಲಿಯಲ್ಲೇ ಮುಖ ಗಂಟಿಕ್ಕಿ 6 ದಿವಸ ಎಂದಳು. ವೈಫಿ, 2 ವಾರ ಎಂದ. 3 ದಿವಸ ಎಂದಳು. ತಾನು ಮತ್ತೆ ಬೇರೆ ಕೇಳಿದ್ರೆ ಅವಳು ಇನ್ನೂ ದಿವಸ ಕಡಿಮೆ ಮಾಡ್ತಾಳೆ ಎಂದು ಅರಿತವ ಒಂದು ವಾರ ಓಕೆ ಎಂದು ಹಾಗೆ ಅವಳು ಮುಂದೆ ಬಂದು, ಒಂದು ವಾರದಲ್ಲಿ ನಿನಗೆ ನನ್ನ ಮೇಲೆ ಫೀಲಿಂಗ್ಸ್ ಇದೆ ಅಂತ ಪ್ರೂವ್ ಮಾಡಿದ್ರೆ ನೀನು ನನ್ನ ಜೊತೆ ಮನೆಗೆ ವಾಪಸ್ ಬರಬೇಕು ಎಂದ. ಯಾಕೋ ಆಲೋಚನೆಗೆ ಬಿದ್ದಂತೆ ನಿಂತಿದ್ಲು. ಅವನಿಗೂ ಗೊತ್ತು ಅವಳಿಗೆ ಅವನೆಂದರೆ ಎಷ್ಟು ಪ್ರೀತಿ ಎಂದು. ಎಷ್ಟೆಲ್ಲ ಸವಾಲ್ಗಳು ಬಂದು ಹೋಗಿದೆ ನಮ್ಮ ಮಧ್ಯೆ, ಅದಲ್ಲಿ ಇದು ಒಂದು ಅಷ್ಟೆ. ಯಾಕೆ ವೈಫಿ, ಸೋಲ್ತೀನಿ ಅಂತ ಭಯನ, ಇಲ್ಲ ಗೆದ್ದು ಈ ಅಸುರ ನಿನ್ನ ಮನೆ ಕರ್ಕೊಂಡು ಹೋದ್ರೆ ಅನ್ನೋ ಚಿಂತೆನಾ ಎಂದವನ ನೋಡಿ ಕೊಂಕು ನಗೆ ನೀಡಿದ ಹುಡುಗಿ, ಅಷ್ಟೆಲ್ಲ ಸೀನಿಲ್ಲ ಲಕ್ಕಿ ಅವರೇ, ನಿಮ್ಮ ಚಾಲೆಂಜ್ ನನಗೆ ಒಪ್ಪಿಗೆ ಇದೆ, ಅದೇನು ಕಿಸಿತೀರಾ ಈ ಒಂದು ವಾರದಲ್ಲಿ ಕಿಸಿರಿ ಎನ್ನಲು ಡೀಲ್ ಎಂದು ಕೈ ಮುಂದೆ ಮಾಡಿದ. ಡೀಲ್ ಎಂದು ಕೈ ಸೇರಿಸಿದ್ಲು. ಈ ಕೈನ ಮತ್ಯಾವತ್ತೂ ಬಿಡಲ್ಲ ವೈಫಿ ಎಂದ್ಕೊಂಡ. ಮತ್ಯಾವತ್ತೂ ಈ ಕೈ ಹಿಡಿಯೋಕೆ ಬಿಡಲ್ಲ ಅಸುರ ಎಂದ್ಕೊಂಡ್ಳು. ಅವರನ್ನ ನೋಡಿ ಸಂತುಗೆ ಒಂದು ರೀತಿ ಮತ್ತೆ ಅಸುರ ಮತ್ತು ಪ್ರಬಲೆ ವಾಪಸ್ಸಾದ ಖುಷಿ ಕಂಡಿತು. ಸೇರಿಸಿದ್ದ ಅವಳ ಕೈನ ಹಾಗೆ ತನ್ನತ್ರಕ್ಕೆ ಎಳೆದುಕೊಂಡ ಬೀಬಿ ನೋಡಿ ಗಾಬರಿಯಾದ್ಲು. ಬಿಡು ನನ್ನ, ಎಂದು ದೂಡುವಾಗ ಹಾಗೆ ಅವಳ ಕಿವಿಯಲ್ಲಿ I love you wifey ಎಂದು ತನ್ನ ಹಳೆ ಕ್ಯಾರೆಕ್ಟರ್ಗೆ ವಾಪಸ್ಸಾಗಿದ್ದ ಬೀಬಿ. ಎಷ್ಟೋ ದಿವಸದ ನಂತರ ಅವನ ಧ್ವನಿ, ಅವನ ಉಸಿರು, ಅವನ ಸ್ಪರ್ಶ ಕಂಡು ಅವಳ ನರನಾಡಿಗಳಲ್ಲಿ ಏನೋ ಸಂಚಲನ ಶುರುವಾಗಿತ್ತು. ಆದರೆ ತೋರಿಸಿಕೊಳ್ಳದೆ ಅವನನ್ನ ದೂರ ತಳ್ಳಿ I hate you ಎಂದು ಹೋದಳು. ಅವಳು ಹೋದ ದಾರಿಯೇ ನೋಡಿ ನಗುತ್ತಾ, ನಿನಗೆ ನೆಕ್ಸ್ಟ್ ಜನ್ಮಕ್ಕಾಗುವಷ್ಟು ನೋವು ಕೂಡ ಈಗಲೇ ಕೊಟ್ಟಂತೆ ಫೀಲ್ ಆಗ್ತಿದೆ ವೈಫಿ. I promise you, ಇನ್ನು ಮುಂದೆ ನಿನ್ನ ಕೆನ್ನೆ ಯಾವತ್ತೂ ಕಣ್ಣೀರು ನೋಡಲ್ಲ. ನಾನಿದ್ದೀನಿ ನಿನ್ನ ಜೊತೆ, ಯಾವತ್ತೂ ನಿನ್ನ ನನ್ನಿಂದ ದೂರ ಮಾಡಲ್ಲ ಎಂದ್ಕೊಂಡು ಅಲ್ಲೇ ಕಾಣ್ತಿದ್ದ ರಾಯರ ಗುಡಿಗೆ ಕೈ ಮುಗಿದು, ನಂಬಿದವ್ರಿಗೆ ನೀವಿದ್ದೀರ, ಅವಳ ಮನಸ್ಸಲ್ಲಿ ಮತ್ತೆ ನನ್ನ ಸೇರ್ಸೋಕೆ ಕೂಡ ಹಾಗೆ ಚೂರು ಹೆಲ್ಪ್ ಮಾಡ್ತೀರಾ, ಇದು ಇವತ್ತಿನ ಲಾಸ್ಟ್ ರಿಕ್ವೆಸ್ಟ್ ಎಂದ್ಕೊಂಡ. ಕಳ್ಳ ಇನ್ ಮುಂದೆ ಎಷ್ಟು ಅಪ್ಲಿಕೇಶನ್ ಹಾಕಬೇಕು ಎಂದು ಇವತ್ತಿನ ಲಾಸ್ಟ್ ರಿಕ್ವೆಸ್ಟ್ ಅಂತಿದ್ದಾನೆ. ನಂಗೊತ್ತು ನೀವು ದಾರಿ ತೋರಿಸ್ತೀರಾ ಎಂದ್ಕೊಂಡು ಸಂತು ಕಡೆ ನೋಡಿ, ಕ್ಯಾಪ್ಟನ್ ನೀವು ಊರ್ ಕಡೆ ದಾರಿ ಹಿಡೀರಿ, ನಾನು ನಮ್ಮೂರ್ ಕಡೆಗೆ ದಾರಿ ಹಿಡಿತೀನಿ ಎಂದ. ಆಲ್ the best lucky ಎಂದು ಅಪ್ಪಿ, ಬೇಗ ನಿನ್ನ ವೈಫಿನ ಕರ್ಕೊಂಡು ಬಾ ಎಂದಾಗ, ನಾನು ಕರ್ಕೊಂಡು ಬರೋವರೆಗೂ ಅಲ್ಲಿ ಯಾರಿಗೂ ಏನು ಹೇಳಬೇಡಿ, ಬೇಕಿದ್ರೆ ನಿಮ್ಮ ಅಮೂಲ್ಯ ಮೇಡಮ್ಗೆ ಹೇಳ್ಕೊಳ್ಳಿ ಎಂದು. ಕ್ಯಾಪ್ಟನ್ ಲೇಟ್ ಮಾಡುವ ಹಾಗಿಲ್ಲ, ನನ್ನ ಚಾರು ಸಿಕ್ಕಾಪಟ್ಟೆ ಜೋರು ಮಾಡ್ತಾಳೆ, ಸಿಗ್ತೀನಿ ಎಂದು ಹೊರಡುತ್ತಾ, BB in love mode, I am coming wifey ಎಂದು ಹೋದ. ಆಗ ಅವನ ಮುಖದಲ್ಲಿ ತನ್ನವಳ ಮುಂದಿರಬಹುದು ಎನ್ನುವ ಖುಷಿ ಜೊತೆಗೆ ಅವಳನ್ನು ಒಲಿಸಿಕೊಳ್ಳಲು ದೊರಕಿರುವ ಅವಕಾಶದ ಆನಂದ ದುಪ್ಪಟ್ಟಾಗಿತ್ತು. ಈಗ ಅವನ ಆನಂದ ಮುಗಿಲಿಗೇರಿದೆ. ಇನ್ನು ಬರ್ತಾಳೆ ಅಂತ ಗೊತ್ತಾದರೆ ಅವನನ್ನು ಹಿಡಿಯೋಕೆ ಆಗದು. ಇವನು ಮನ್ಸಲ್ಲೇ ಈ ವಿಚಾರವನ್ನು ಮೊದಲು ಅಮ್ಮುಗೆ ಹೇಳಬೇಕು ಎಂದು ಕರೆ ಮಾಡಿದ ಸಂತು. ಹೇಳ್ರಿ PT ಮೇಷ್ಟ್ರೆ, ಎಷ್ಟು ಸಲ ಮೆಸೇಜ್ ಮಾಡಿದೆ, ಕಾಲ್ ಮಾಡಿದೆ, ತಮ್ಮ ಫೋನಿಗೆ ರೋಗವೋ ಇಲ್ಲ ತಮಗೋ ಎಂದು ಕಿರುಚುತ್ತಾ ಬೈದಳು. ಅವಳ ಅವಾಸಿಗೆ ಒಮ್ಮೆ ಕಿವಿ ಮುಚ್ಕೊಂಡು, ಏನ್ರಿ ನೀವು ಒಳ್ಳೆ ಸುದ್ದಿ ಕೊಡೋಣ ಅಂದ್ರೆ ಬೈತಾ ಇದ್ದೀರಾ ಎಂದ. ಒಳ್ಳೆ ಸುದ್ದಿನ ಅಂದ್ರೆ ಚಾರು ಸಿಕ್ಕಿದ್ಲಾ ಎಂದು ಕಣ್ಣರಳಿಸಿ ಕೇಳಿದ್ಲು. ಚಾರು ಸಿಕ್ಕಿಲ್ಲ, ಕಾರು ಸಿಕ್ಕಿದಾಳೆ ಎಂದು ಎಲ್ಲ ಕತೆ ಹೇಳಿದ್ದ. ಪೂರ್ತಿ ಕೇಳಿ, ಹಬ್ಬ ಚಾರು ಕಾರು ಆದರೂ ಓಕೆ, ಆದರೆ ಅವ್ರ ಪ್ರೀತಿಗೆ ಯಾರ ದೃಷ್ಟಿ ಬೀಳದಿರಲಿ ಚೂರು, ಸದ್ಯ ಪ್ರೇಮಿಗಳು ಒಂದಾದರೆ ಸಾಕು ಎಂದಳು. ಹೌದು ರೀ, ನಾನು ಅದೇ ಪ್ರೇ ಮಾಡ್ತೀನಿ ಎನ್ನಲು, ನೀವೇನು ಅಲ್ಲಿ ಕಡ್ಡಿ ಅಲ್ಲಾಡಿಸ್ತಾ ಇದ್ದೀರಾ, ಲಕ್ಕಿ ಚಾರು ಮಧ್ಯೆ ಗೂಬೆ ಥರ, ಬಸ್ ಹಿಡಿದು ಬನ್ನಿ ಎಂದಳು. ಅವಳಿಗೂ ಅವನನ್ನ ನೋಡೋ ಬಯಕೆ ಇತ್ತೇನೋ. ರೀ ಏನ್ರಿ ಗೂಬೆ ಅಂತೀರಾ ಎಂದ. ಇನ್ನೇನು ಕರಡಿ ಅನ್ಬೇಕಾ ಎಂದು ನಕ್ಕಳು. ಅವಳ ಕಿಲಕಿಲ ನಗು ಕೇಳಿ ತಾನು ನಕ್ಕವನು, ನಿಮ್ಮನ್ನ ಮಿಸ್ ಮಾಡ್ಕೋತಾ ಇದ್ದೀನಿ ಅಮ್ಮು ಎಂದು ನೇರವಾಗಿ ಹೇಳಿದ್ದ. ಅವಳಿಗೂ ಆ ಮಾತು ಸರಿಯಾಗಿ ಕೇಳಿತು. ಆದರೂ ಕಾಡಿಸಲು, ಏನು ಸ್ಕೂಲಲ್ಲಿ ನಿಮ್ಮ ಸ್ಟಾಫ್ ಮಿಸ್ ನೆನಪಾದ್ರಾ ಎಂದಳು. ಹೌದು ಹೌದು, ತುಂಬ. ಊರಲ್ಲಿ ಅವ್ರ ಗಂಡ ಇಲ್ಲಂತೆ ಅದಕ್ಕೆ ಎಂದ. ಕೋಪ ಉಕ್ಕಿತು ಈಗ ಹುಡುಗನಿಗೆ. ಹೌದಾ, ಹುಡುಗಿ ಸಿಗ್ಲಿಲ್ಲ ಅಂತ ಆಂಟಿನೂ ಬಿಟ್ಟಿಲ್ಲ ನೋಡಿ PT ಮೇಷ್ಟ್ರು ಎಂದಳು. ಆ ಮಾತಿಗೆ ನಕ್ಕವ, ಅಮೂಲ್ಯ I miss you ಎಂದ ಜೋರಾಗಿ. ಈ ಬಾರಿ ಕೇಳಿಸಿಲ್ಲ ಎನ್ನುವ ಹಾಗಿಲ್ಲ ಹುಡುಗಿ.
I too miss you ಎಂದು ಕರೆ ಕಟ್ ಮಾಡಿದ್ಲು. ಒಂಥರ ನಾಚಿಕೆ ಹುಡುಗಿಗೆ. ಅವಳು ಹೇಳಿದ್ದು ನಿಜಾನ ಎಂದ್ಕೊಂಡು ತನ್ನ ಕಿವಿ ಮೇಲೆ ಅನುಮಾನ ಪಟ್ಟು ಬಸ್ ಏರಿ ಹೋಗಿ ಅಲ್ಲೇ ವಿಚಾರಿಸ್ತೀನಿ, ಬರ್ತೀನಿ ಇರಿ ಅಮ್ಮು ಎಂದ್ಕೊಂಡ. ಮುಂದೆ ಲಕ್ಕಿ ಒಂದು ವಾರದಲ್ಲಿ ಹೇಗೆಲ್ಲ ತನ್ನ ವೈಫಿಗೆ ಇಂಪ್ರೆಸ್ ಮಾಡ್ತಾನೆ ನೋಡೋಣ ಆಯ್ತಾ. ಕತೆ ಓದ್ತಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೂಪರ್ ಫ್ಯಾನ್ಸ್ ಆಗಿ ಕಮೆಂಟ್ಸ್ ಬರೆದು ರೇಟಿಂಗ್ಸ್ ನೀಡಿ ಸ್ಟಿಕ್ಕರ್ ನೀಡಿ ಹೆಲ್ಪ್ ಮಾಡ್ತಿರೋ ಸಪೋರ್ಟ್ ಮಾಡ್ತಿರೋ ಎಲ್ಲರಿಗೂ ತುಂಬ thanks. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.